ಓಕೆ, ತುಂಬ ಜನ ಪೇರೆಂಟ್ಸ್ ನನಗೆ ಕೇಳ್ತಿದ್ದಿದ್ದುಂಟು ಏನಂತ ಅಂದರೆ, ಮಕ್ಕಳಿಗೆ ಓದೋದಕ್ಕೆ ಬರುತ್ತೆ ಆದರೆ ಬರೆಯೋದಕ್ಕೆ ಬರಲ್ಲ ಅಂತ. ಇನ್ನು ಕೆಲವು ಮಕ್ಕಳಿಗೆ ಏನೋ ಅವ್ರಿಗೆ ನಾವು ಹೇಳಿದ್ರೆ ಅಕ್ಷರ ಐಡೆಂಟಿಫಿಕೇಷನ್ನೇ ಬರಲ್ಲ ಬಿಡಿ ಕೆಲವು ಮಕ್ಕಳಿಗೆ. ಅದರಲ್ಲೂ ನಾನು ಹೇಳ್ತಾ ಇರೋದು ಐದನೇ ಕ್ಲಾಸು ಏಳನೇ ಕ್ಲಾಸು ಓದೋ ಮಕ್ಕಳಿಗೆ. ಒಂದರಿಂದ ಈಗಿನ ಮಕ್ಕಳು ಒಂದು ಸ್ವಲ್ಪ ಆ್ಯಕ್ಟಿವ್ ಇದ್ದಾರೆ ಆ್ಯಂಡ್ ಅವರಿಗೆ ಬೇಸಿಕ್ ಚೆನ್ನಾಗಿ ಇದ್ದರೆ ಓದ್ಬೋದು, ಬರಿಬೋದು ಕೂಡ. ಸೊ ನಾವು ಹೇಗೆ ಮಕ್ಕಳಿಗೆ ಬೇಸಿಕ್ಸ್ ಹೇಳ್ಕೊಡೋದು, ಈಗ ಐದರಿಂದ ಏಳನೇ ಕ್ಲಾಸ್ ಇರೋ ಮಕ್ಕಳಿಗೂ ಕೂಡ ನಾವು ಆರಾಮಾಗಿ ಬೇಸಿಕ್ಸ್ನ ಹೇಳ್ಕೊಡ್ಬೋದು. ಹೇಳ್ಕೊಟ್ರೆ ಅವರು ತುಂಬ ಚೆನ್ನಾಗಿ ಓದುತ್ತಾರೆ. ಆ್ಯಂಡ್ ನನಗೆ ಗೊತ್ತಿದೆ, because ಇವಾಗ ನಾನು ಯಾರ್ಯಾರಿಗೆ ಆ ಥರ ಸ್ವಲ್ಪ ಕನ್ನಡ ಓದೋಕ್ಕೆ ಬರಲ್ಲ ಅಂಥ ಮಕ್ಕಳಿಗೆ ಅಂತಲೇ ಹೇಳ್ಕೊಡ್ತಿರೋದ್ರಿಂದ ನಾವು ಅವ್ರನ್ನ ದಡ್ಡ ಮಕ್ಕಳು ಅಂತ ಹೇಳೋಕ್ಕಾಗಲ್ಲ. ಓದುತ್ತಾರೆ ಅಂದರೆ ಒಂದು ಸ್ವಲ್ಪ ಸ್ವಲ್ಪ ಅಲ್ಲ, ಎಕ್ಸ್ಟ್ರಾ ಟೈಮ್ ಕೊಟ್ಟು ಅವರಿಗೆ ನಾವು ಹೇಳ್ಕೊಡ್ಬೇಕು. ಯಾವ ಥರ ಹೇಳ್ಕೊಡ್ಬೇಕು, ಯಾವ ಥರ ಹೇಳ್ಕೊಟ್ರೆ ಅವರು ಕಲಿತಾರೆ ಅನ್ನೋದು ತುಂಬ ಮುಖ್ಯ ಆಗತ್ತೆ. ಮತ್ತು ಮಕ್ಕಳು ಅದನ್ನು ಹೇಗೆ ಓದುತ್ತಾರೆ ಅನ್ನೋದು ತುಂಬ ಮುಖ್ಯ ಆಗತ್ತೆ. ಸೊ ಫಸ್ಟ್ ಸ್ಟೆಪ್ ಏನಂತ ಅಂದರೆ, ನಾನು ನೋಡಿ ಇವರಿಗೆ ಸ್ವಲ್ಪ ಅಕ್ಷರಗಳೆಲ್ಲ ಹೇಳ್ಕೊಟ್ಟಿದ್ದೆ. ಹೇಳ್ಕೊಟ್ರೂ ಕೂಡ ಅವ್ರಿಗೆ ಒಂದು ಸ್ವಲ್ಪ ಕಷ್ಟ ಆಗ್ತಿತ್ತು. ಸೊ ನಾನು ಅದಕ್ಕೆ ಮೊದಲಿಂದಾನೇ ಶುರು ಮಾಡಿಬಿಟ್ಟೆ. ಅಂದರೆ ಫಸ್ಟ್ ಅವರಿಗೆ ಅಕ್ಷರ ಜ್ಞಾನ ಹೇಳ್ಕೊಡ್ಬೇಕು. ಅಕ್ಷರ ಜ್ಞಾನ ಅಂತಂದರೆ ಆ ಇಂದ ಳ ತನಕ ಅಕ್ಷರಮಾಲೆ ಇರುತ್ತಲ್ವ, ಅದನ್ನು ಕಲಿಸ್ಬೇಕು. ಅದಾದಮೇಲೆ ಗುಣಿತಾಕ್ಷರಕ್ಕೆ ಹೋಗೋಣ. ಗುಣಿತಾಕ್ಷರಕ್ಕೂ ಮೊದಲು ಸರಳ ಪದಗಳನ್ನ ಅವರಿಗೆ ಕಲಿಸ್ ಕಲಿಸ್ಬೇಕು. ಸರಳ ಪದಗಳು ಅಂತ ಅಂದರೆ ಅಲ್ಲಿ ಯಾವುದೇ ಥರದ ದೀರ್ಘ, ಗುಣಸಿ, ಏನೋ ಕೊಂಬು ಈ ಥರ ಇರಬಾರ್ದು. ಬರೀ ಸರಳ ಅಕ್ಷರ ನೋಡಿ, ಈ ಥರ ಮರ, ಸರಳ, ಕಮಲ ಈ ಥರ ಇರಬೇಕು. ಇದಾದ ಮೇಲೆ ಮಕ್ಕಳಿಗೆ ಸರಳ ಪದಗಳಿಂದನೇ ಬರುವಂಥ ವಾಕ್ಯಗಳನ್ನ ಮಾಡೋ ಥರದ್ದು ಹೇಳ್ಕೊಡ್ಬೇಕು. ಯಾವ ಥರ ಅಂತ ಅಂದರೆ ನೋಡಿ, ಇಲ್ಲಿದೆಯಲ್ಲ, ಉದಯದ ಸಮಯ, ಅವನ ಪಟ, ಸಮಯದ ಗಮನ, ಉದಯದ ಸಮಯ, ರಸಮಯ, ಈ ಥರ ಇರಬೇಕು. ಆ್ಯಂಡ್ ಅದನ್ನು ಅವರು ಹೇಗೆ ಓದಬೇಕು ಅಂದರೆ ಪಾಯಿಂಟಿಂಗ್ ಮಾಡಿ ಓದಬೇಕು. ಯಾವ ಥರ ಅಂತಂದರೆ ಉ ದ ಯ ದ ಉದಯದ, ಸ ಮ ಯ ಸಮಯ, ಅ ವ ನ ಅವನ, ಈ ಥರ ಓದೋದಕ್ಕೆ ಶುರು ಮಾಡಬೇಕು. ಅದಾದಮೇಲೆ ಅದನ್ನು ರಿಪೀಟ್ ಮಾಡಬೇಕು. ಈಗ ಹೇಗೆ ಅವರು ಉ ದ ಯ ದ ಅಂತ ಹೇಳಿದ್ರಲ್ವ, ಆವಾಗ ಅದನ್ನು ಬ್ರೇಕ್ ಮಾಡೋದನ್ನು ಸ್ಟಾಪ್ ಮಾಡಿ ಪುನರಾವರ್ತನೆ ಅಂದರೆ ಅದೇ ಉ ದ ಯ ದ ಅಂತ ಇರೋದನ್ನು ಬಿಟ್ಟು ಉದಯದ ಸಮಯ ಅಂತ ಡೈರೆಕ್ಟ್ ಪದಗಳನ್ನ ಓದಬೇಕು, ಅಕ್ಷರ ಬಿಟ್ಟು. ಅದಾದ ಮೇಲೆ ಮೇನ್ ಅದರಲ್ಲಿ ಪದಗಳಲ್ಲಿ ಭಾವಪೂರ್ಣ ಇರಬೇಕು, ಶಬ್ದ ಹೇಗೆ ಹೇಳ್ತಿದ್ದಾರೆ ಅನ್ನೋದು ಇರಬೇಕು, ಲಯ ಇರಬೇಕು. ಸೊ ಕನ್ನಡ ಆವಾಗ ಅವರಿಗೆ ಅರ್ಥ ಆಗತ್ತೆ. ಇದೆಲ್ಲ ಆದ ಮೇಲೆ ಮಗು ಓದ್ತಿರೋದಕ್ಕೆ ಮೇಯ್ನ್ ನಾವು ಎನ್ಕರೇಜ್ ಮಾಡಬೇಕು. ಗುಡ್, ನೀನು ತುಂಬ ಚೆನ್ನಾಗಿ ಹೇಳ್ತಾ ಇದ್ದೀಯಾ, ಹೀಗೆ ಕಲಿ, ಈ ಥರ ಹೇಳಬೇಕು. ಆವಾಗಲೇ ಮಕ್ಕಳು ಓದೋದು.